ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಎಸ್ I ಟಿಗೆ ಮತ್ತೊಂದು ಮಹತ್ವದ ಆಡಿಯೋವನ್ನ ಕೊಟ್ಟ ದೇವರಾಜೇಗೌಡರು. ಏನಿದೆ ಹಾಗಾದ್ರೆ ಆ ಆಡಿಯೋದಲ್ಲಿ? ಈ ಕೇಸ್ಗೆ ಸಂಬಂಧಪಟ್ಟಂತೆ ಹಲವು ಸಾಕ್ಷಿಗಳನ್ನು ಕೊಟ್ಟಿದ್ದೇನೆ, ಮತ್ತಷ್ಟು ಕೊಡ್ತೇನೆ, ಸಿ ಬಿ ಐಗೆ ಕೊಡ್ತೀನಿ ನಾನು, ನ್ಯಾಯ ಅಲ್ಲಿ ಸಿಗುತ್ತೆ, ಸಿ ಬಿ ಐ ಕೊಡಲಿ ಅಂತೆಲ್ಲ ಹೇಳ್ತಿದ್ದಾರಲ್ಲ ದೇವರಾಜೇಗೌಡರು. ಈಗ ಬಹಳಷ್ಟು ಟಿ ವಿ ವಾಹಿನಿಗಳ ಸಂದರ್ಶನದಲ್ಲಿ ಸ್ಫೋಟಕ ವಿಚಾರಗಳನ್ನು ತೆರೆದಿಡ್ತಿದ್ದಾರೆ. ಹಾಗಾದ್ರೆ ದೇವರಾಜೇಗೌಡರು ಕೊಟ್ಟಿರುವ ಆಡಿಯೋದಲ್ಲಿ ಏನಿದೆ ಮಾಹಿತಿ ಮುಂದೆ ಇಡ್ತಾ ಇದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ ಈಗ ಕುಮಾರಸ್ವಾಮಿಯವರು ರಾಜ್ಯಪಾಲರ ಬಳಿ ಏನೆಲ್ಲ ಮಹತ್ವದ ಮಾಹಿತಿ ದಾಖಲೆಗಳನ್ನು ಇಡಲಿದ್ದಾರೆ ಅನ್ನೋದು ಕುತೂಹಲಕ್ಕೆ ಕಾರಣ ಆಗಿದೆ. ಪ್ರೆಸ್ ಮೀಟಲ್ಲಿದ್ದರು, ದಿಢೀರಂತ ಎದ್ದು ರಾಜ್ಯಪಾಲರ ಭೇಟಿಗೆ ಸಮಯ ಆಯಿತು ಅಂತ ಹೊರಟು ನಿಂತರು, ರಾಜ್ಯಪಾಲರ ಅಂಗಳಕ್ಕೆ ಹೋಗಿದೆ. ಸೊ ಎಸ್ ಐ ಟಿ ತನಿಖೆ ದಾರಿ ತಪ್ಪಿದೆ ಅನ್ನೋದಕ್ಕೆ ಸಾಕ್ಷಿಗಳನ್ನು ಇಡೋದಕ್ಕೆ ಹೋಗಿದ್ದಾರೆ ಕುಮಾರಸ್ವಾಮಿ ಅವರು. ಅದು ಒಂದು ಮಹತ್ವದ ಭಾಗ. ಈಗ ದೇವರಾಜೇಗೌಡರು ಹೇಳ್ತಾ ಇರೋದು, ಕುಮಾರಸ್ವಾಮಿ ಅವರು ಆರೋಪ ಮಾಡ್ತಿರೋದು ಎಲ್ಲ ಒಂದಕ್ಕೊಂದು ಮ್ಯಾಚ್ ಆಗ್ತಿರುವಂಥದ್ದೇ. So B J P J D S ಎಲ್ಲ ಸೇರ್ಕೊಂಡು ಕೈ ಎತ್ತ ಮುಗಿ ಬೀಳ್ತಾ ಇದೆ, ನೋಡ್ತಾ ಇದ್ದೀವಿ. ದೇವರಾಜೇಗೌಡರ ವಿರುದ್ಧ ಕಾಂಗ್ರೆಸ್ ವಾಗ್ದಾಳಿ ನಡೆಸ್ತಾ ಇರೋದು ಮತ್ತು ಕ್ರಮ ಕೈಗೊಳ್ಳಬೇಕು ಅಂತ ಬಾರ್ ಕೌನ್ಸಿಲ್ಗೆ ದೂರ ಹೋಗಿರೋದು ಇದನ್ನು ನೋಡಿದ್ದೀವಿ. ಸೊ ನಾನಾ ನೀನ ಜಟಾಪಟಿ ನಡೀತಿದೆ, ಸುಮ್ಮನೆ ಇಲ್ಲ ಈ ಕೇಸಲ್ಲಿ, ಎರಡೂ ಕಡೆಯಿಂದಾನೂ ಜಾಸ್ತಿ ಆಗ್ತಿದೆ ಒತ್ತಡ. ಈ ಟೈಮಲ್ಲಿ ಪೆನ್ ಡ್ರೈವ್ ರಿಲೀಸ್ ಆಗಿರೋದು ಎಲ್ಲಿಂದ ಅನ್ನೋದ್ರ ಬಗ್ಗೆ ಒಂದು ಆಡಿಯೋವನ್ನು ಎಸ್ ಐ ಟಿ ಕೊಟ್ಟು ಬಂದಿದ್ದೀನಿ. ಅದರ ಎಲ್ಲ ಸಂಬಂಧಪಟ್ಟ ಮೂಲಗಳನ್ನು ಹುಡುಕತ್ತಾ ಇಲ್ವಾ ಎಸ್ ಐ ಟಿ ಅನ್ನೋದ್ರ ಬಗ್ಗೆ ಪ್ರಶ್ನೆ ಮಾಡ್ತಿದ್ದಾರೆ. ಈಗ ಈ ಕೇಸು ನನ್ನ ಹತ್ರ ಬಂದಿತ್ತು, ಮೊದಲೇ ಹೇಳೋ ಹಾಗೆ ದೇವರಾಜೇಗೌಡರು ಕಾರ್ತಿಕ್ ಮೂಲಕ ಬಂದಿತ್ತು. ಕಾರ್ತಿಕ್ ನನ್ನ ಹತ್ರ ಬರೋಕ್ಕಿಂತ ಮುಂಚೆ ಡಿ ಕೆ ಸುರೇಶ್ ಮೂಲಕ ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿಯಾಗಿದ್ದ. ಅವರೇ ಹೇಳಿರೋದು, ಸುಮಾರು ಸಲ ಹೇಳಿದ್ದಾರೆ, ಈಗಲೂ ಹೇಳ್ತಿದ್ದಾರೆ. ಪೆನ್ ಡ್ರೈವ್ ತಗೊಂಡು ಒಳಗಡೆ ಹೋದವರು ಅರ್ಧ ಗಂಟೆ, ಸುಮಾರು ಇಪ್ಪತ್ತು ನಿಮಿಷದಿಂದ ಅರ್ಧ ಗಂಟೆ ಬರಲಿಲ್ಲ. ಆಮೇಲೆ ಬಂದು ಇಂಥದ್ದೆಲ್ಲ ಹೊಲಸು ನನ್ನ ಹತ್ರ ತೊಗೊಂಡು ಬೇಡಪ್ಪ ಅಂತ ತೊಗೊಂಡು ಬರಬೇಡಪ್ಪ ಅಂತ ಕಳಿಸ್ಕೊಟ್ರು. ಆದರೆ ಅರ್ಧ ಗಂಟೆ ಒಳಗಡೆ ಏನು ಮಾಡಿದ್ರು ಗೊತ್ತಿಲ್ಲ, ಕಾಪಿ ಮಾಡ್ಕೊಂಡ್ರೋ ಬಿಟ್ರೋ ನನಗೆ ಗೊತ್ತಿಲ್ಲ ಅಂತ ಅವ್ರು ಹೇಳ್ತಾರೆ ದೇವರಾಜೇಗೌಡರು. ಈ ಪುಟ್ಟರಾಜು ಅಲಿಯಾಸ್ ಪುಟ್ಟಿ ಇನ್ನಿತರರೆಲ್ಲರೂ ಸೇರಿಕೊಂಡು ಡಿ ಕೆ ಅಪ್ರೋಚ್ ಮಾಡಿದ್ರ ಬಗ್ಗೆ ಎಲ್ಲ ಆರೋಪ ಮಾಡಿದ್ರು ಹಿಂದೆ, ಅವರ ಮೂಲಕನೇ ಆಗಿದ್ದು ಅಂತೆಲ್ಲ ಆರೋಪ ಮಾಡಿದ್ದು, ಎಫ್ ಐ ಆರ್ ಆಗಿರೋದೆಲ್ಲ ಗಮನಿಸ್ತಾ ಇದ್ದೀವಿ ನಾವು. ಅದಾದ್ಮೇಲೆ ನನ್ನ ಹತ್ರ ಬಂದು ನಂಗೆ ನ್ಯಾಯ ಸಿಗ್ತಿಲ್ಲ, ಕಾಂಗ್ರೆಸ್ನವ್ರು ಹಿಂಗೆ ಮಾಡಿದ್ದಾರೆ ಅಂತ ಹೇಳ್ಕೊಂಡಿದ್ದಾರೆ, ಅದ್ರ ವಿಡಿಯೋ ಆಡಿಯೋ ಎಲ್ಲ ಇದೆ ನನ್ನ ಹತ್ರ ಅನ್ನೋದನ್ನು ಆ ಭೇಟಿ ಮಾಡಿದ ವಿಡಿಯೋ ಬಿಟ್ಟಿದ್ದನ್ನು ನೋಡಿದ್ದೀವಿ ನಾವು.
ಈಗ ಹೇಳ್ತಿರೋದು, ಇಷ್ಟೆಲ್ಲ ಆದಮೇಲೆ ಎಲೆಕ್ಷನ್ಗೆ ಎರಡು ಮೂರು ದಿನ ಮುಂಚೆ ಪೆನ್ ಡ್ರೈವ್ ಸರ್ಕ್ಯುಲೇಟ್ ಆಗುತ್ತಲ್ಲ, ಆಗ ಕಾಂಗ್ರೆಸ್ ಕಾರ್ಯಕರ್ತನೊಬ್ಬನಿಂದ ನನಗೆ ಕಾಲ್ ಬರುತ್ತೆ. ಕಾಂಗ್ರೆಸ್ ಕಾರ್ಯಕರ್ತ ನನಗೆ ಯಾಕೆ ಕಾಲ್ ಮಾಡ್ತಾನೆ ಅಂದರೆ, ದೇವರಾಜೇಗೌಡರು ಹೇಳ್ತಿರೋದು, ಆತ ನಮ್ಮ ಊರಿನ ಹುಡುಗ, ಮತ್ತು ಆತನ ಒಂದು ಕೇಸನ್ನು ಕೂಡ ನಾನು ತಗೊಂಡಿದ್ದೆ ಪರ್ಸ್ನಲಿ, ಪಕ್ಷದ ವಿಚಾರ ಅಲ್ಲ, ಪರ್ಸ್ನಲಿ ನನಗೆ ಕಾಂಟ್ಯಾಕ್ಟ್ ಇರೋದ್ರಿಂದ ಚೆನ್ನಾಗಿ ಈ ಥರ ನಾಲ್ಕೈದು ಕಾರಲ್ಲಿ ಬಂದು ಪೆನ್ ಡ್ರೈವನ್ನು ಹಂಚ್ತಿದ್ದಾರೆ ಅನ್ನುವಂಥ ವಿಚಾರ ಆ ಹುಡುಗನ ಮೂಲಕ ನನಗೆ ಗೊತ್ತಾಗುತ್ತೆ. ಮತ್ತು ಆ ರೆಕಾರ್ಡ್ ಇದೆ, ಕಾಂಗ್ರೆಸ್ ಕಾರ್ಯಕರ್ತನೇ ಪೆನ್ ಡ್ರೈವ್ ತಗೊಂಡು ಕಾರಲ್ಲಿ ಬಂದು ಇಷ್ಟಿಷ್ಟು ಕಾರಲ್ಲಿ ಬಂದು ಹಂಚ್ತಿದ್ದಾರೆ ಅನ್ನುವಂಥ ರೆಕಾರ್ಡ್ ಇದೆ ನನ್ನ ಹತ್ರ, ಅದನ್ನು ಎಸ್ I ಟಿಗೆ ಕೊಟ್ಟಿದ್ದೀನಿ ಅನ್ನುವಂಥ ಮಹತ್ವದ ವಿಚಾರವನ್ನು ಸಂದರ್ಶನವೊಂದರಲ್ಲಿ ಹೊರಗಿಟ್ಟಿದ್ದಾರೆ ದೇವರಾಜೇಗೌಡರು. ಶಿವರಾಮೇಗೌಡರು ಹೇಳಿದ್ರಲ್ಲ, ದೇವರಾಜೇಗೌಡರು ಒಂಥರ ನಡೆದಾಡೋ ಕ್ಯಾಮ್ರಾ, ಎಲ್ಲಿ ಹೋದ್ರು ಏನೇ ಮಾಡಿದ್ರು ರೆಕಾರ್ಡ್ ಮಾಡ್ಕೋತಿರ್ತಾರೆ, ಅವ್ರ ಮಗ ಕೂತ್ಕೊಂಡು ಅಲ್ಲಿ ರೆಕಾರ್ಡ್ ಮಾಡ್ತಿರ್ತಾನೆ ಫೋನ್ ಹಿಡ್ಕೊಂಡು, ಇವ್ರು ಇಲ್ಲಿ ಕೂತ್ಕೊಂಡು ರೆಕಾರ್ಡ್ ಮಾಡ್ತಿರ್ತಾರೆ ಅಂತ ಆರೋಪ ಮಾಡಿದ್ರಲ್ಲ. ಸೊ ಬಹುಶಃ ವಕೀಲರಾಗಿ ಹೆಜ್ಜೆ ಹೆಜ್ಜೆಗೂ ಸಾಕ್ಷಿ ಕಲೆ ಹಾಕೋದಿಕ್ಕೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಆಪ್ತನೊಬ್ಬ ಕಾಲ್ ಮಾಡಿದಾಗ ಕಾಲ್ ರೆಕಾರ್ಡ್ ಎಲ್ಲದಕ್ಕೂ ಆಗೋ ಥರ ವ್ಯವಸ್ಥೆ ಮಾಡ್ಕೊಂಡಿದ್ದಾರೋ. ಒಟ್ನಲ್ಲಿ ದೇವರಾಜೇಗೌಡರು ಪೆನ್ ಡ್ರೈವ್ ಹಂಚಿಕೆಯ ಬಗ್ಗೆ ಕಾಂಗ್ರೆಸ್ ಕಾರ್ಯಕರ್ತನೇ ಹೇಳಿರೋದನ್ನ ಆ ರೆಕಾರ್ಡನ್ನು ಕೊಟ್ಟಿದ್ದೀನಿ ಅಂತಿದ್ದಾರೆ. ಮತ್ತು ತನ್ನ ಜೊತೆ ಡೀಲ್ಗೆ ಬಂದಿದ್ದು ಯಾವ ಬಟ್ಟೆ ಅಂಗಡೀಲಿ, ಅದಕ್ಕೆ ಸಂಬಂಧಪಟ್ಟ ಎಲ್ಲ ಮಾಹಿತಿಗಳಿವೆ, ಕಾಲ್ ರೆಕಾರ್ಡ್ ತೆಗೆಸಿ ಆ ಟೈಮ್ ಕೊಡ್ತೀನಿ ನಾನು, ಆ ಟೈಮಿಗೆ ಇಂಥ ವ್ಯಕ್ತಿ ಶಿವರಾಮೇಗೌಡರ ಫೋನ್ಗೆ ಇಬ್ಬರು ಮಿನಿಸ್ಟರ್ಸ್ ಕಾಲ್ ಮಾಡಿದ್ರ ಇಲ್ವಾ, ಫೋನ್ ರೆಕಾರ್ಡ್ ತೆಗೆಸಿ ಅಂತೆಲ್ಲ ಸವಾಲು ಹಾಕಿದ್ದನ್ನು ನೋಡ್ತಾ ಇದ್ದೀವಿ. ಮೂರು ಜನ ಮಿನಿಸ್ಟರ್ಸು, ನಾಲ್ಕು ಜನ ಮಿನಿಸ್ಟರ್ಸು, ಈ ನಾಲ್ಕು ಜನ ಮಿನಿಸ್ಟರ್ಸ್ ಸೇರಿಕೊಂಡು ರೆಸಾರ್ಟ್ ಒಂದರಲ್ಲಿ ಆರೋಪಿಗಳನ್ನು ರಕ್ಷಣೆ ಮಾಡಿ ಉಳಿಸ್ಕೊಂಡಿರುವ ಬಗ್ಗೆ ಕೂಡ ಗಂಭೀರ ಆರೋಪ ಮಾಡಿದ್ದಾರೆ. ಸೊ ಇದೆಲ್ಲದಕ್ಕೆ ಸಂಬಂಧಪಟ್ಟದ್ದನ್ನು ಈಗ ಕುಮಾರಸ್ವಾಮಿ ಅವರು ರಾಜ್ಯಪಾಲರ ಎದುರು ಇಡ್ತಾರ? ಅಂದರೆ ಕೇಸ್ ಎಲ್ಲಿ ದಾರಿ ತಪ್ಪಿದೆ, ಯಾರನ್ನು ಅರೆಸ್ಟ್ ಮಾಡಿಲ್ಲ, ಕಣ್ಮುಂದೆ ಇದ್ರೂ ಯಾವೆಲ್ಲ ಆರೋಪಿಗಳನ್ನು ಬಿಡಲಾಗಿದೆ, ಈಗ ಜಾಮೀನು ಅರ್ಜಿ ವಜಾ ಆಗಿದೆ, ಪೆನ್ ಡ್ರೈವ್ ಹಂಚಿಕೆ ಆರೋಪ ಎದುರಿಸ್ತಾ ಇರುವಂತಹ, ಅಂದರೆ ಸೋರಿಕೆ ಆರೋಪ ಎದುರಿಸ್ತಾ ಇರೋ ಕಾರ್ತಿಕ್ ಇವರದೆಲ್ಲ ಅರ್ಜಿ ವಜಾ ಆಗಿರೋದ್ರಿಂದ ಎನಿ ಟೈಮ್ ಅರೆಸ್ಟ್ ಮಾಡೋದಕ್ಕೆ ಅವಕಾಶ ಇದೆ. ಬಟ್ ಏನೂ ಆಗ್ತಿಲ್ಲ ಈ ಕೇಸಲ್ಲಿ ಅಂತ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ದು, ಎಸ್ ಐ ಟಿ ಬಹಳ ಪಕ್ಷಪಾತಿಯಾಗಿ ನಡ್ಕೊಳ್ತಿದೆ ಅಂತ ದೂರು ಕೊಡೋದಕ್ಕೆ ಹೊರಟಿದ್ದಾರೆ. ಅಷ್ಟೇ ಅಲ್ಲ, ಕಿಡ್ನ್ಯಾಪ್ ಸಂತ್ರಸ್ತೆ ಬಚಾವ್ ಮಾಡಿದಾರಲ್ಲ, ಆಕೆ ಎಲ್ಲಿ ಈಗ, ಯಾಕೆ ಜಡ್ಜ್ ಮುಂದೆ ಹಾಜರುಪಡಿಸ್ತಿಲ್ಲ, ಎಲ್ಲಿಟ್ಟಿದ್ದೀರಿ ಯಾಕೆ ನಾನು ಅಂತ ಪ್ರಶ್ನೆಯನ್ನು ಮಾಡ್ತಿದ್ದಾರೆ. ಸೊ ಎರಡೂ ಕಡೆಯಿಂದ, ಜೆ ಡಿ ಎಸ್ ಮತ್ತು ಬಿಜೆಪಿ ಕಡೆಯಿಂದ, ದೇವರಾಜೇಗೌಡರು ಕುಮಾರಸ್ವಾಮಿ ಅವ್ರ ಕಡೆಯಿಂದ ಡಿ ಕೆ ಮತ್ತು ಕಾಂಗ್ರೆಸ್ನ ವಿರುದ್ಧ ಅಸ್ತ್ರ ಪ್ರಯೋಗ ಆಗ್ತಾ ಇದೆ ಏಕಕಾಲಕ್ಕೆ, ಬೇರೆ ಬೇರೆ ಸ್ವರೂಪದಲ್ಲಿ. ನಾನು ಏಕಾಂಗಿ ಹೋರಾಟ ಮಾಡ್ತೀನಿ ಅಂತ ಸವಾಲು ಹಾಕಿದ್ದಾರೆ ಕುಮಾರಸ್ವಾಮಿ ಅವರು. ನೋಡೇ ಬಿಡೋಣ, ಒಕ್ಕಲಿಗರ ಹೆಸರೆಲ್ಲ ತಗೊಳ್ಳಲ್ಲ ನಾನಿಲ್ಲಿ, ಒಬ್ಬ ರಾಜಕಾರಣಿಯಾಗಿ ಹೋರಾಟ ಮಾಡ್ತೀನಿ, ಕುಟುಂಬ ಅಂತನೂ ಅಲ್ಲ ಏನು ಅಂತನೂ ಅಲ್ಲ, ನೋಡೇ ಬಿಡೋಣ ಅನ್ನುವ ಸವಾಲನ್ನು ಹಾಕಿ ಈಗ ರಾಜ್ಯಪಾಲರ ಬಳಿ ತೆರಳಿರೋದು.
ಮುಂದೆ ಯಾವ ತಿರುವನ್ನು ಪಡ್ಕೊಳ್ಳುತ್ತೆ ಕೇಸ್ ಕಾದ್ ನೋಡ್ಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡ್ದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.